ಒಂದು ಕಾಡಲ್ಲಿ ಎಷ್ಟೊಂದು ಆನೆಗಳಿದ್ವು. ಮಳೆಗಾಲದಲ್ಲಿ ಸಾಕಷ್ಟು ಮಳೆ ಬರದೇ ಇರೋದ್ರಿಂದ ಆ ಕಾಡಲ್ಲಿ ಕುಡಿಯೋಕೆ ನೀರೇ ಇರೋದಿಲ್ಲ. ಹಾಗಾಗಿ ಆನೆಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗುತ್ತೆ. ಎಲ್ಲ ಆನೆಗಳು ಸೇರಿ ತಮ್ಮ ಸಲಗ ಇರುತ್ತಲ್ಲ, ರಾಜ ಆನೆ, ಅದರ ಹತ್ರ ಹೋಗಿ ಮೊರೆ ಇಡ್ತವೆ. ಮಹಾಪ್ರಭೂ, ನೀರಿಲ್ದೆ ನಾವು ಸಾಯೋ ಸ್ಥಿತಿ ಬಂದಿದೆ, ಇಲ್ಲಿನ ಕೆರೆಗಳೆಲ್ಲ ಒಣಗೋಗಿವೆ, ದಯವಿಟ್ಟು ನಮ್ಮನ್ನ ನೀರಿರೋ ಜಾಗಕ್ಕೆ ಕರ್ಕೊಂಡೋಗಿ ಅಂತ ಬೇಡ್ಕೋತವೆ. ಆಗ ಸಲಗರಾಜ ಆನೆಗಳನ್ನೆಲ್ಲ ಕರ್ಕೊಂಡು ನೀರಿರುವಂತಹ ದೂರದ ಕಾಡಿಗೆ ನಡೆಸ್ಕೊಂಡು ಹೋಗುತ್ತೆ. ಆ ಕಾಡಲ್ಲಿ ದೊಡ್ಡದೊಂದು ಸರೋವರ ಇರುತ್ತೆ. ಆನೆಗಳು ಇಷ್ಟು ದಿನ ನೀರೇ ಕಂಡಿರ್ಲಿಲ್ವಲ್ಲ, ಆ ಸರೋವರ ಸಿಕ್ಕ ತಕ್ಷಣ ಎಲ್ಲ ನೀರಲ್ಲಿ ಮನಸೋ ಇಚ್ಛೆ ಆಟ ಆಡ್ತವೆ. ನೀರಿನ ಮೇಲೆ ಬೀಳೋದು, ಹುಲ್ಲಿನ ಮೇಲೆ ಬೀಳೋದು, ನೀರತ್ರ ಬೀಳೋದು, ಹುಲ್ಲಿನ ಮೇಲೆ ಹೊರಳಾಡೋದು, ಹೀಗೇ ಮಾಡ್ತಿರ್ತವೆ. ಆ ಸರೋವರದ ಹತ್ರ ನೂರಾರು ಮೊಲಗಳು ವಾಸವಾಗಿರ್ತವೆ. ಆ ಮೊಲಗಳು ಈ ಆನೆಗಳ ತುಳಿತಕ್ಕೆ ಎಷ್ಟೊಂದು ಮೊಲಗಳು ಸತ್ತೋಗ್ಬಿಡ್ತವೆ. ಆಗ ಇರೋ ಮೊಲಗಳಿಗೆಲ್ಲ ಯೋಚನೆ ಆಗತ್ತೆ, ಏನಪ್ಪ ಇದು, ಬೇರೆ ಕಾಡಿಂದ ಬಂದ ಈ ಆನೆಗಳು ನಮ್ಮನ್ನೆಲ್ಲ ಸಾಯಿಸ್ತಾ ಇದ್ದಾವೆ ತುಳಿದು ತುಳಿದು, ಏನ್ ಮಾಡ್ಬೇಕು, ಇದಕ್ಕೊಂದು ಉಪಾಯ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಮ್ಮ ಜೀವಕ್ಕೆ ಅಪಾಯನೇ ಅಂತ ಹೇಳಿ ಮೊಲಗಳೆಲ್ಲ ಯೋಚನೆ ಮಾಡ್ತವೆ. ಅಲ್ಲಿರುವಂತ ಒಂದು ಕಂದು ಬಣ್ಣದ ಮೊಲ ಹೇಳುತ್ತೆ, ಈ ಆನೆಗಳು ಇನ್ನೊಂದು ನಾಲ್ಕು ದಿವಸ ಇಲ್ಲೇ ಇದ್ರೆ ನಮ್ಮ ವಂಶನೇ ನಾಶ ಆಗುತ್ತೆ ಅಂತ. ಹ್ಮ್ ಹೌದು ಹೌದು, ಅದನ್ನ ತಪ್ಸೋದಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಬಿಳಿ ಮೊಲ ಒಂದು ಬೆಟ್ಟವನ್ನ ಹತ್ತಿ ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡು ಆ ಸಲಗರಾಜನಿಗೆ ಕೂಗಿ ಹೇಳುತ್ತೆ, ಹೇ ಸಲಗರಾಜ, ನಾನು ಚಂದ್ರದೇವನ ದೂತ. ಚಂದ್ರರಾಜ ನಿನಗೊಂದು ಸಂದೇಶ ಕಳಿಸಿದಾನೆ. ಹೌದಾ, ಅದೇನು ಅಂತ ಸಲಗರಾಜ ಕೇಳುತ್ತೆ. ಚಂದ್ರ ಹೇಳ್ತಾನೆ, ಇದು ನನ್ನ ಸರೋವರ, ಇದರ ರಕ್ಷಣೆಗಾಗಿ ಇರಿಸಿರುವ ಮೊಲಗಳನ್ನ ತುಳಿದು ನೀವು ಅಹಂಕಾರದಿಂದ ವರ್ತಿಸ್ತಾ ಇದ್ದೀರಾ. ಈ ಮೊಲಗಳು ನನ್ನವು, ಅದಕ್ಕಾಗಿಯೇ ನನಗೆ ಶಶಾಂಕ ಅಂತ ಹೆಸರು ಬಂದಿದೆ. ನೀವು ಮುಂದೆ ಜೋಪಾನವಾಗಿರ್ದೇ ಇದ್ರೆ ನಿಮಗೆ ತಕ್ಕ ಶಾಸ್ತಿ ವಿಧಿಸ್ಬೇಕಾಗುತ್ತೆ ಅಂತ ಹೇಳತ್ತೆ ಮೊಲ. ಇದನ್ನ ಕೇಳಿಸ್ಕೊಂಡು ಸಲಗರಾಜನಿಗೆ ಭಯ ಆಗುತ್ತೆ. ಅಯ್ಯಯ್ಯೋ, ತಿಳಿದೆ ತಪ್ಪು ಮಾಡಿದ್ವಿ, ಕ್ಷಮಿಸ್ಬೇಕು ಅಂತ. ಹಾಗಾದ್ರೆ ಚಂದ್ರದೇವನಿಗೆ ನಮಸ್ಕಾರ ಮಾಡಿ ಹೊರಟೋಗಿ ಅಂತ ದೂತ ಮೊಲ ಕಿರ್ಚ್ಕೊಂಡು ಹೇಳುತ್ತೆ. ಆಗ ಸಲಗ ಕೇಳುತ್ತೆ, ಚಂದ್ರ ಎಲ್ಲಿದ್ದಾರೆ, ಚಂದ್ರ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇರುತ್ತೆ. ಅದಕ್ಕೆ ಮೊಲ ಹೇಳುತ್ತೆ, ನೋಡಿ ಸರೋವರದಲ್ಲಿ ಚಂದ್ರಬಿಂಬ ಇದೆ ನೋಡಿ, ಅದೇ ನಮ್ಮ ಚಂದ್ರರಾಜ, ಈ ಸರೋವರ ಚಂದ್ರ ಸರೋವರ ಅಂತ. ಎಲ್ಲ ಆನೆಗಳು ಎದ್ನೋ ಬಿದ್ನೋ ಅಂತೇಳಿ ಆ ಚಂದ್ರಬಿಂಬಕ್ಕೆ, ಆ ಸರೋವರಕ್ಕೆ ನಮಸ್ಕಾರ ಮಾಡಿ ತಮ್ಮ ಕಾಡಿಗೆ ವಾಪಸ್ ಹೋಗುತ್ತೆ. ಇವರು ಹೋಗೋವಷ್ಟರಲ್ಲಿ ಅವ್ರ ಕಾಡಲ್ಲೂ ಕೂಡ ಮಳೆಯಾಗಿ ಕುಡಿಯೋಕೆ ಹೊಟ್ಟೆ ತುಂಬ ನೀರು ಸಿಗುತ್ತೆ. ನೀವಿಲ್ಲಿ ಯೋಚನೆ ಮಾಡಬೇಕಾಗಿರೋದು, ತಿಳ್ಕೋಬೇಕಾಗಿರೋದು ಪುಟಾಣಿ ಮೊಲಗಳ ಬುದ್ಧಿವಂತಿಕೆ. ದೊಡ್ಡ ದೊಡ್ಡ ಆನೆಗಳ ಮುಂದೆ ಅವು ಸತ್ತೋಗ್ಬಿಡ್ತಾ ಇದ್ವು. ಆನೆಗಳ ಜೊತೆ ಯುದ್ಧ ಮಾಡುವಷ್ಟು ಶಕ್ತಿ ಮೊಲಗಳಿಗಿರೋದಿಲ್ಲ. ಹಾಗಾಗಿ ಮೊಲಗಳು ಬುದ್ಧಿವಂತಿಕೆಯನ್ನ ಉಪಯೋಗಿಸ್ಕೊಂಡು ತಮ್ಮ ಪ್ರಾಣವನ್ನ ಕಾಪಾಡ್ಕೊಂಡ್ವು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.